Namaste ಎಲ್ಲರಿಗೂ, welcome back to my channel Awakened Tarot with Nikitha. ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗು. ನಿಮ್ಗೆ ಏನು ರೆಸನೇಟ್ ಆಗ್ತದೆ ಅದನ್ನಷ್ಟೇ ತೊಗೊಳ್ರಿ, ಎಲ್ಲಾನು ಫೋರ್ಸಿಬಲಿ ನಿಮ್ಮ ಮೇಲೆ ಇಂಪೋಸ್ ಮಾಡ್ಕೋಬೇಡ್ರಿ. ಓಪನ್ ಮಾಡಿಂದ ರೀಡಿಂಗ್ಸ್ ನೋಡಿರಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಿದ್ದೀರಿ ಎಲ್ಲರಿಗೂ welcome to my channel. Please subscribe ಮಾಡ್ಕೊಳ್ರಿ. ರಿಟರ್ನ್ ವ್ಯೂವರ್ಸು, ಸಬ್ಸ್ಕ್ರೈಬರ್ಸು ಎಲ್ಲರಿಗೂ thank you for your love and support. So ನಿಮ್ಮೊಳಗೆ ನೀವು ಚೇಂಜಸ್ ಮಾಡ್ಕೊಳ್ರಿ ಅಂತ ಪ್ರತಿ ವಿಡಿಯೋದಾಗ ಹೇಳ್ತೇನೆ ನಾನು. ನಿಮ್ಮೊಳಗೆ ನೀವು ಚೇಂಜಸ್ ಮಾಡ್ಕೊಳ್ರಿ, ನಿಮ್ಮೊಳಗೆ ನೀವು ಸುಧಾರಿಸ್ಕೊಂತ ಹೋಗ್ರಿ. ಇನ್ನೊಬ್ರ ಜೊತೆ ಕಂಪೇರ್ ಮಾಡ್ಕೋಬೇಡ್ರಿ. ಇನ್ನೊಬ್ರ ಕಡೆ ಹಿಂಗೆ ಕೈ ತೋರಿಸೋ ಬದಲು ಇವು ಮೂರು ಬೆರಳು ನಮ್ಮ ಕಡೆ ತೋರಿಸ್ತಿರ್ತಾವ ಅಂತಾರಲ್ಲ, ಫಸ್ಟ್ ನಮ್ಮನ್ನು ನಾವೇನು ಮೂರು ಬೆರಳು ಭಾಳ ಹೇಳ್ತಾವಲ್ಲ, ಇವು ನಮ್ಮನ್ನು ನಾವೇನು ಸುಧಾರಿಸ್ಕೊಂಡು ನೋಡಿದ್ಮೇಲೆ ಇನ್ನೊಬ್ರಿಗೆ ಕೈ ಮಾಡೋಣ. ಇನ್ನೊಬ್ರೊಳಗೆ ತಪ್ಪು ಕಂಡು ಹಿಡೋದಕ್ಕಿಂತ ಮುಂಚೆ ಅವ್ರನ್ನ ಒಂದು ತಪ್ಪು ಸ್ಥಾನ ನಿಲ್ಸೋ ಮುಂಚೆ ನಾವೇನು ಸುಧಾರಿಸ್ಕೋಬೇಕು ಅನ್ನೋದನ್ನು ವಿಚಾರ ಮಾಡ್ಕೋಬೇಕು ಅಂತ ಹೇಳ್ತಾ ಈ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ರೀಡಿಂಗ್ ಏನಂದ್ರೆ ನಿಮ್ಮ ಮತ್ತು ನಿಮ್ಮ ವ್ಯಕ್ತಿ ಎನರ್ಜಿ ಇವತ್ತಿನ ದಿನ ಹೆಂಗಿರ್ತೈತಿ ಅಂತ ನೋಡುವಂಥ ರೀಡಿಂಗ್ ಇದು. ಸೊ ಯಾವ ವ್ಯಕ್ತಿ ಬಗ್ಗೆ, ಸೊ ಲಾಸ್ಟಿಗೆ ಅಂತೂ ಕ್ವಶನ್ ಆ್ಯಂಡ್ ಆನ್ಸರ್ಸ್, ನಿಮಗೆ ಆನ್ಸರ್ ಅಂತೂ ಬರ್ತಾವೆ. ಏನಾದರೂ ಕ್ವಶನ್ಸ್ ಇದ್ರೆ ಬರೆದಿಟ್ಕೊಳ್ರಿ, ಕೇಳ್ಕೊಳ್ರಿ. ಸೊ ಮೂರು ತೆಗಿತಿದ್ದೆ ಕಾರ್ಡ್ಸ್ ಅವಾಗ ಆನ್ಸರ್ಸಿಗೆ, ಈಗ 5 ತೆಗಿತೇನೆ. ಸೊ ನಿಮಗೆ 5 ಕ್ವಶನಿಗೆ ಆನ್ಸರ್ಸ್ ಏಂಜಲ್ಸ್ ಕಡೆಯಿಂದ ಏನು ಬರ್ತಾವೆ ಗೊತ್ತಾಗ್ತೈತಿ, ಒಂದು ಹೆಲ್ಪ್ಫುಲ್ ಆಗ್ತೈತಿ ನಿಮಗೆ ಅಷ್ಟೆ. ಸೊ ಯಾವ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾ ನೀವು ರೀಡಿಂಗ್ ನೋಡ್ತಿದ್ದೀರಿ, ಆ ವ್ಯಕ್ತಿದ 3 ಸಲ ಹೆಸರು ಹೇಳ್ಕೊಳ್ರಿ. ಫೋಟೋ ಇದ್ರೆ ನೋಡಿರಿ, ಒಳ್ಳೆ ಮೆಸೇಜಸ್ ಅವನ್ನ ಪದೇ ಪದೇ ನೆನಪು ಮಾಡ್ಕೊಳ್ರಿ. ಜಗಳ ಮಾಡಿದೆಲ್ಲ ಬಿಟ್ಟು ಅವ್ರ ಕಡೆ ಏನು ಪಾಸಿಟಿವ್ ಗುಣಗಳದಾವಲ್ಲ ಅವನ್ನ ವಿಚಾರ ಮಾಡಿರಿ. ಸೊ ನಿಮ್ಮ ಮತ್ತು ನಿಮ್ಮ ವ್ಯಕ್ತಿಯ ಎನರ್ಜಿ ಇದು ನಿಮ್ದು. The Fool in reverse, Nine of Swords in reverse. So clarify the Fool. Ace of Wands in reverse. Clarify Nine of Swords, Five of Cups. ಇದು ನಿಮ್ಮ ಎನರ್ಜಿ ಇದೆ. ನಿಮ್ಮ ವ್ಯಕ್ತಿಯ ಎನರ್ಜಿ ಏನಂತ ನೋಡೋಣ. Nine of Pentacles in reverse, the Sun in reverse. Clarify Nine of Pentacles, Justice in reverse. Okay, clarify the Sun. Four of Pentacles. ಎರಡು ಮೇಜರ್ ಅರ್ಕನ, ಇಲ್ಲಿ ಒಂದು ಮೇಜರ್ ಅರ್ಕನ ನಿಮ್ದ್ರಾಗ.
ಸೊ ಟೋಟಲಿ ಇವತ್ತಿನ ದಿನ ಹೊಸದೇನೋ ಶುರು ಮಾಡೋಕ್ಕಾಗಲ್ಲ ನಿಮಗೆ. ಹೊಸದಾಗಿ ಏನೋ ನಾ ಸ್ಟಾರ್ಟ್ ಮಾಡ್ತೇನೆ ಅಂದ್ರೆ ನಿಮ್ಗೆ ಆಗಲ್ಲ. ಸ್ವಲ್ಪ ದುಡ್ಡು ಜಾಸ್ತಿ ವೇಸ್ಟ್ ಆಗುವಂಥದ್ದು ಐತಿ, ಅನ್ನೆಸರಿ ಖರ್ಚಾಗುವಂಥ ಚಾನ್ಸಸ್ ಐತಿ ಇವತ್ತು ನಿಮ್ಮಿಬ್ಬರು ಎನರ್ಜಿ ಒಳಗೆ. ಇವತ್ತಿನ ದಿನ ನಿಮ್ದು ಎನರ್ಜಿ ಬಂದ್ರೆ ಇವತ್ತು ನೀವು ಯಾರನ್ನೂ ನಂಬೋಂಥ ಪರಿಸ್ಥಿತಿ ಒಳಗಿಲ್ಲ. ನಿಮ್ಮನ್ನು ಯಾರನ್ನೂ ನೀವು ಟ್ರಸ್ಟ್ ಮಾಡೋಂಥ ಪರಿಸ್ಥಿತಿ ನಿಮಗಿಲ್ಲ ಇವತ್ತು, ಎನರ್ಜಿ ಇಲ್ಲ. ಯಾರು ಏನಾರು ಬಂದ್ರೆ ನನಗಿಲ್ಲ, ನಾನು ನಂಬಿಕಿಲ್ಲ, ನಾ ಯಾರು ನಂಬಂಗಿಲ್ಲ ಅಂತ ಹೇಳ್ತೀರಿ. ಯಾಕಂದ್ರೆ ಆಲ್ರೆಡಿ ನೀವು ಭಾಳ ಸ್ಟ್ರೆಸ್ ಫೀಲ್ ಮಾಡೀರಿ ಕೆಲವೊಂದು ವಿಷಯಗಳೊಳಗೆ. ಕರಿಯರ್ ವೈಸ್ ಇರ್ಬೋದು, ನಿಮ್ಮ ರಿಲೇಷನ್ಶಿಪ್ಕಿಂತ ನಿಮ್ಮ ಕರಿಯರ್ ವೈಸ್ ಒಳಗೆ ನೀವೇನೋ ಒಂದು ಆ್ಯಕ್ಷನ್ ತೊಗೊಳಕ್ಕೆ ಹೋದ್ರಿ, ಅದಕ್ಕೊಂದೇನೋ ಕೆಲಸ ಮಾಡ್ಕೊಳಕ್ಕೆ ಹೋದರೆ ಅದು ನಿಮ್ಗೆ ಆಗಿಲ್ಲ. ಹಾಗಾಗಿ ನೀವು ಭಾಳ ಒಂಥರ ಸುಸ್ತು ಫೀಲ್ ಮಾಡ್ತೀರಿ ಇವತ್ತು. ನನಗೆ ರೆಸ್ಟ್ ಬೇಕಪ್ಪ, ನನ್ನ ಒಬ್ಬರನ್ನ ಬಿಡ್ರಿ, ನನ್ನ ಪಾಡಿನ ಒಬ್ಬರು ಇವತ್ತು I have to be alone and take rest ಅನ್ನೋದೊಂದು ಫೀಲಿಂಗ್ ಇರೋದಿಲ್ಲ, ಅಂಥ ಫೀಲಿಂಗ್ ಇವತ್ತು ನಿಮ್ದು ಐತಿ. ಇವತ್ತು ಎನರ್ಜಿ ನಿಮ್ಮದಿದೆ. ಸೊ ಇಲ್ಲಿ ನಿಮ್ಮ ವ್ಯಕ್ತಿ ಎನರ್ಜಿ ನೋಡಿದ್ರೆ ಅವ್ರದ್ದು ಸ್ವಲ್ಪ ಲೋನ್ಲಿನೆಸ್ ಫೀಲ್ ಮಾಡ್ತಿದಾರ. ಕೆಲವೊಂದಕ್ಕೆ ನ್ಯಾಯ ಅನ್ಯಾಯಗಳನ್ನು ತಮಗೆ ತಾವು ನ್ಯಾಯ ದೊರಕಿಸ್ಕೋಬೇಕು ಅಂತ ಟ್ರೈ ಮಾಡ್ತಿದಾರೆ, ಬಟ್ ಆಗ್ತಾಯಿಲ್ಲ. ಅವ್ರ ತಂದೆ ಸ್ಥಾನದಾಗಿರೋರಿಗೆ ಅಥವಾ ಅಂಥವ್ರ ಜೊತೆಗೆ ಏನಾದ್ರು ಸ್ವಲ್ಪ ಮಾತುಕತೆ ಆಗ್ಬೋದು. ಸ್ವಲ್ಪ ಅವರು ಲೋ ಫೀಲ್ ಮಾಡ್ತಿದಾರೆ ಇವತ್ತು, ಎನರ್ಜೆಟಿಕ್ ಆಗಿಲ್ಲ. ಭಾಳ ಅನ್ನೆಸರಿ ಖರ್ಚು ಮಟೀರಿಯಲಿಸ್ಟಿಕ್ಕಿಗಾಗಿ ಸ್ವಲ್ಪ ಅನ್ನೆಸರಿ ಖರ್ಚು ಮಾಡಿರಬಹುದು. ಹಾಗಾಗಿ ಈಗ ಸ್ವಲ್ಪ ದುಡ್ಡಿನ ಕಡೆ ಎಲ್ಲೂ ಖರ್ಚು ಮಾಡಬಾರ್ದು ಅಂತಂದು ಒಂದು ಹಿಂಗಂತೀವಲ್ಲ, ಕೂಡಿಡ್ಬೇಕು ನಾನು, ಕೈಯಾಗಿಂದೆಲ್ಲ ಖರ್ಚಾಗಕತ್ಬಿಟ್ಟೈತಿ, ಆ ರೀತಿ ಫೀಲಿಂಗ್ ಅವ್ರಿಗೆ ಐತಿ. ಇವತ್ತು ನೀವೇನಾದರೂ ಕೊಡಿಸ್ರಿ ಮಾಡಿಸ್ರಿ ಅಂದ್ರೆ ಆಗಂಗಿಲ್ಲ ಅದು. ಹೊಸದಾಗಿ ಏನಾದರೂ ಸ್ಟಾರ್ಟ್ ಮಾಡಬೇಕು, ನಾವೊಂದು ಹೊಸ ಕೆಲಸ ಮಾಡಬೇಕು ಅಂದ್ರೆ ಅವ್ರಿಗೂ ಇವತ್ತು ಸ್ವಲ್ಪ ಲೋನೇ ಫೀಲ್ ಮಾಡೋದು ಇವತ್ತು ಅವರು. ಕೋರ್ಟು ಕಚೇರಿ ಕೇಸು ಇರ್ಬೋದು ಕೆಲವೊಬ್ರು ಇಲ್ಲಿ ಯಾರಾದ್ರೆ ಕೋರ್ಟು ಕಚೇರಿ ಕೇಸ್ ಅಂದ್ರೇನ ನೀವು ಲಿಟ್ರಲಿ ಕೋರ್ಟಿಗೆ ಹೋಗ್ಬೇಕನ್ನೋರು ಇರ್ಬೋದು ಇಲ್ಲೇ. ನಿಮ್ದು ಲೀಗಲ್ ಇಶ್ಯೂಸ್ ಇರ್ಬೋದು. ಇಲ್ಲ ಕೆಲವೊಂದು ವಿಷಯಗಳು ನನಗೆ ಇತ್ಯರ್ಥ ಆಗಬೇಕು, ನಾಲ್ಕು ಜನ ಸೇರಿ ನಾವು ಅದಕ್ಕೆ ಮಾತಾಡ್ಕೋಬೇಕು ಅಂತ ಅಂಥ ವಿಷಯಗಳಿಗೂ ದುಡ್ಡು ಖರ್ಚಾಗುವಂಥದ್ದು ಐತಿ. ಓಕೆ, ಸೊ ಇದೇ ಇವತ್ತಿಂದ ಎನರ್ಜಿ. ಏಂಜಲ್ಸ್ ನಿಮ್ಗೆ ಏನು ಗೈಡೆನ್ಸ್ ಕೊಡ್ತಾರೆ ನೋಡೋಣ ಇವತ್ತು.
True love, unconditional love, independent. ನಿಮ್ಮ ವ್ಯಕ್ತಿ ಇವತ್ತು ಇಂಡಿಪೆಂಡೆಂಟ್ ಆಗಿರ್ಬೇಕಂತನ ಇಲ್ಲ ಐತಿ. ಸೊ ಇಲ್ಲಿ ಇಂಡಿಪೆಂಡೆಂಟ ಬಂತು, ಪ್ಯೂರಿಫಿಕೇಷನ್ ಬರತ್ತಿಲ್ಲ. ಸೊ ನಿಮ್ಮ ಜೀವನದಾಗ ಏನೇನು ಬೇಕು ಬೇಡಗಳನ್ನು ಅದಾವಲ್ಲ, ಅವನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ರಿ. ನಿಮ್ಮ ಥಾಟ್ಸ್ ಏನು ಯೋಚನೆ ಮಾಡ್ಬೇಕು, ನಾ ಏನು ಯೋಚನೆ ಮಾಡಬಾರ್ದು, ನಾ ಏನು ಫೀಲ್ ಮಾಡಬೇಕು, ಏನು ಫೀಲ್ ಮಾಡಬಾರ್ದು, ಯಾರನ್ನ ನನ್ನ ಜೀವನದೊಳಗೆ ಇಟ್ಕೋಬೇಕು, ಯಾರನ್ನ ಇಟ್ಕೋಬಾರ್ದು, ಏನು ವಸ್ತುಗಳನ್ನ ಹೆಂಗೆ ಕ್ಲೀನ್ ಮಾಡ್ತಿರಲ್ಲ ಹಂಗೆ ನಿಮ್ಮ ಮನೇನೂ ಕ್ಲೀನ್ ಮಾಡ್ಕೊಳ್ರಿ, ನಿಮ್ಮ ಮನಸ್ಸನ್ನು ಕ್ಲೀನ್ ಮಾಡ್ಕೊಳ್ರಿ, ನಿಮ್ಮ ತಲೆನೂ ಕ್ಲೀನ್ ಮಾಡ್ಕೊಳ್ರಿ. ತಲೆ ಅಂದ್ರೆ ಔಟರ್ ತಲೆ, ಹೊರಗಿಂದಲ್ಲ ಒಳಗಿಂದ. ಸೊ ನಿಮ್ಮ ಜೀವನದಾಗ ಒಂದು ಟ್ರೂ ಲವ್ ಬರ್ತಿರ್ಬೇಕು, ಹೊಸ ಪರ್ಸನ್ ಎಂಟ್ರಿನ ಆಗಿರ್ಬೇಕು. ಯಾಕಂದ್ರೆ ಕೆಲವೊಬ್ರಲ್ಲಿ ನನ್ನ ವ್ಯೂವರ್ಸ್ ಬ್ರೇಕಪ್ಪೂ ಆಗಿರ್ಬೋದಿಲ್ಲ. ಸೊ ಫಸ್ಟ್ ನೀವು ಹೀಲ್ ಆಗಂತ ಬಂದಿರೋದು. Unconditional love yourself, others and every situation, no matter what the outer world appears may be. ಹೊರಗಿನ ಜಗತ್ತು ಹೆಂಗರಲ್ಲಿ ನಿಮ್ಮನ್ನು ನೀವು ಕೇರ್ ಮಾಡ್ಕೊಳ್ರಿ ಅಂತ ಬಂದೈತಿಲ್ಲಿ. ಯಾಕಂದ್ರೆ ಹೊರಗಿನ ಸಿಚುವೇಶನ್ ಏನು ನಮಗೆ ಬೇಕಾದಂಗೆ ಇರಲ್ಲ ಅವು ಹೊರಗಿನ ಸಿಚುವೇಶನ್, ಹೌದಾ? ಸೊ ನಮ್ಮನ್ನು ನಾವು ಸೇಫ್ ಗಾರ್ಡ್ ಇಟ್ಕೊಂಡು ಇದ್ರೆ ಎಲ್ಲನೂ ಚೆನ್ನಾಗಿರ್ತೈತಿ. ನಮಗೊಂದು ಹ್ಯಾಂಡ್ಲ್ ಮಾಡೋಕೆ ಬಂದಿಲ್ಲ ಆ ಸಿಚುವೇಶನ್ನ, ಪರ್ಸನನ್ನು ನಮ್ಗೆ ಹ್ಯಾಂಡ್ಲ್ ಮಾಡೋಕೆ ಬಂದಿಲ್ಲ ಅಂದ್ರೆ ನಮ್ಗೆ ಎಲ್ಲರನ್ನೂ ಒಂಥರ ಏನಿದ್ರೆ ಅದು ಪರಿಸ್ಥಿತಿನ ಕೆಟ್ಟು ಹೋದಂಗೆ ಅನ್ನಿಸ್ಬಿಡ್ತೈತೆ. ಸೊ ಹೊಸ ವ್ಯಕ್ತಿ ಬರೋ ಚಾನ್ಸಸ್ ಅದಾವು ನಿಮ್ಮ ಜೀವನದೊಳಗೆ, ಅಥವಾ ಹೊಸ ಹೊಸ ಪ್ರೀತಿ, ಹೊಸ ಟ್ರೂ ಲವ್ ಬರೋದಂತ ನಿಮ್ಗೆ ಚಾನ್ಸಸ್ ಐತಿ. ಸೊ ಅದಕ್ಕೆ ನೀವು ರೆಡಿ ಆಗಿರಬೇಕು ಅಂತಲೂ ಹೇಳ್ತಿರೋದು. ಸೊ ನಿಮ್ದು ಡಿಸಿಷನ್ಸ್ ನಿಮ್ದಾಗಿರ್ಬೇಕು. ಇಂಡಿಪೆಂಡೆಂಟ್ ಅಂದ್ರೆ ನಿಮ್ಮ ಡಿಸಿಷನ್ಸ್ ನಿಮ್ದಾಗಿರಲಿ. ಬೇರೆ ಏನೋ ಹೇಳಿದ್ರು, ಅವ್ರೇನೋ ಹೇಳಿದರು, ಎಲ್ಲಾರ್ದು ಒಪಿನಿಯನ್ ಕೇಳ್ರಿ, ಬಟ್ ಡಿಸಿಷನ್ ನೀವೇ ಮಾಡ್ಕೊಳ್ರಿ. ಅದು ನಿಮ್ಮದು ಸ್ಟ್ರೆಂತ್ ಪ್ಲಸ್ ಅದು ನಿಮಗೆ. ಓಕೆ, ಎರಡು ಕಾರ್ಡ್ ಬಂದು ಅಂದ್ಕೊಂಡೆ. ಅದು ನಿಮ್ಮ ಸಕ್ಸಸ್ಸಿಗೂ ನಿಮ್ಗೆ ಹೆಲ್ಪ್ಫುಲ್ ಆಗುವಂಥದ್ದು ಐತಿ. ಸೊ ಬಿ ಕಾನ್ಫಿಡೆಂಟ್ ಇವತ್ತು. ಓಕೆ, ಸೊ ನೆಕ್ಸ್ಟ್ ನಿಮ್ದು ಏನಾದರೂ ಕ್ವಶನ್ಸ್ ಇದ್ರೆ ಕೇಳ್ಕೊಳ್ರಿ. ಇದು ರೀಡಿಂಗ್ ಅಂತ ಇಲ್ಲಿ ಮುಗ್ಸೋಣಂತ ಇವತ್ತಿನ ಎನರ್ಜಿದು. ಕ್ವಶನ್ ಆನ್ಸರ್ಸ್ ಏನಾದ್ರೆ ಕೇಳ್ಕೊಳ್ರಿ, ಏಂಜಲ್ ಆನ್ಸರ್ಸ್ ಏನು ಬರ್ತಾವೆ ನೋಡೋಣ. ಸೊ 5 ಕಾರ್ಡ್ ತೆಗಿತೇನೆ. ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ರೆ, ಕನ್ಫ್ಯೂಷನ್ಸ್ ಇದ್ರೆ, ಕ್ಲಾರಿಟಿ ಬೇಕು ಅಂದಿದ್ರೆ, ನಿಮ್ಮ ಜೀವನದಾಗ ಇದು ಯಾವ್ದಾರೇ ಪರಿಸ್ಥಿತಿ ಇರಲಿ, ಇಲ್ಲಿ ಏಂಜಲ್ಸ್ ಆನ್ಸರ್ಸಿಗೆ ಏನು ಬರ್ತದೆ ನೋಡಿಕೊಂಡು ಹೆಲ್ಪ್ಫುಲ್ ಆಗ್ತದೆ ನಿಮಗೆ. So card number 1, card number 2, card number 3, card number 4 and card number 5.
ಸೊ 5 ಕ್ವಶನಿಗೆ ನಿಮ್ದು ಏನು, ನಿಮ್ಗೆ ಯಾವ ಕ್ವಶನಿಗೆ ಯಾವ ಕಾರ್ಡ್ ಬೇಕು ಅನಿಸ್ತದ, 1 2 3 4 5 ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಡ್ರಿ. ವಿಡಿಯೋ ಪಾಸ್ ಮಾಡ್ಕೊಂಡು ಮಾಡಿಕೊಡ್ರಿ. Okay, so card number 1, you are ready. ಯಾರೋ ಕೆಲವೊಂದು ಕಾರ್ಡ್ಸ್ ನಾ ಈಗ ಮಾಡಾಕತ್ತಿದ ಮೇಲೆ ಕೆಲವೊಂದು ಕಾರ್ಡ್ಸ್ ರಿಪೀಟ್ ಆಗ್ತದವು, ಕೇಳಿದ್ದ ಕ್ವಶನ್ ಕೇಳಕತ್ತೀರ ಅನಿಸುತ್ತೆ ಭಾಳ ಜನ ಇಲ್ಲಿ. Okay, so you are ready. ನೀವೇನು ಕ್ವಶನ್ ಕೇಳಿರಿ, ಸೊ ಇದು ಅದಕ್ಕೆ ನೀವು ಆ ಕೆಲಸಕ್ಕಾಗಿ ಅದಕ್ಕೆ ನೀವು ರೆಡಿ ಅದೀರಿ ಅಂದ್ರೆ you can go for it ಅಂತ ಹೇಳ್ತದಾರೆ. ಸೊ ಕಾರ್ಡ್ ನಂಬರ್ 2, ಅಬಂಡೆನ್ಸ್ ಬರ್ತೈತಿ ನಿಮ್ಮ ಜೀವನದೊಳಗೆ. ಒಂದು ಸಮೃದ್ಧಿ, ಸುಖ, ಶಾಂತಿ, ಸಮೃದ್ಧಿ, ಅಪಾರ್ಚುನಿಟೀಸ್ ಬರ್ತದವು. ಸುಖ ಶಾಂತಿ ಅಂದರೆ ಸಮೃದ್ಧಿ ಬರ್ತೈತಿ ಅಂದ್ರೆ ಒಂದು ವೆಲ್ತ್, ಹೆಲ್ತ್ ನಿಮ್ಗೆ ಏನೈತಲ್ಲ, ನೀವೇನು ಕೇಳ್ಕೊಂಡಿರಿ ಅದು ನಿಮ್ಗೆ ಯಾಕೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೇನೆ. ಹಂಗೆ ಒಂದು ಅಬಂಡೆನ್ಸ್ ಬರ್ತೈತಿ, ಸಂಪತ್ತು ಬರ್ತೈತಿ. ಓಕೆ, ಅದನ್ನು ರಿಸೀವ್ ಮಾಡ್ಕೊಳಕ್ಕೆ ನೀವು ರೆಡಿ ಇರ್ಬೇಕಷ್ಟೆ. ಥರ್ಡ್ ಕಾರ್ಡ್, ಪೀಸ್ಫುಲ್ ರೆಸಲ್ಯೂಷನ್ಸ್. ನೀವೇನು ಕ್ವಶನ್ ಕೇಳಿರಲ್ಲ ಅದನ್ನು ಸಮಾಧಾನದ ಕೂತ್ಕೊಂಡು ಇತ್ಯರ್ಥ ಮಾಡ್ಕೊಳ್ರಿ ಅಂತ ಬಂದಿರೋದಿದೆ. ವ್ಯಕ್ತಿ ಇರ್ಬೋದು, ಪರಿಸ್ಥಿತಿ ಇರ್ಬೋದು. ನಿಮ್ಮೊಳಗೆ ನೀವೇನಾದರೂ ಗೊಂದಲಗಳನ್ನ ಇಟ್ಕೊಂಡಿದ್ರಿ, ನಿಮ್ಗೆ ಕನ್ಫ್ಯೂಷನ್ ಒಳಗೆ ನೀವು ಕ್ವಶನ್ಸ್ ಮಾಡಿ ನಿಮ್ಮ ತಲೆ ಒಳಗೆ ವಿಚಾರ ನಡೆದಿದ್ದು ಅಂದ್ರೆ ಸಮಾಧಾನ ಕೂತ್ಕೊಂಡು ಅದಕ್ಕೆ ಆನ್ಸರ್ ಹುಡುಕ್ರಿ, ಸಿಗ್ತೈತಿ ಅಂತ ಬಂದೈತಿ. So card number 4, trust. ನಂಬಬೇಕು, ನಂಬಿಕೆಯೇ ಜೀವನ, ನಂಬಿಕೆಯೇ ದೇವರು ಅಂತ ಹೇಳ್ತಾರಲ್ಲ. ಸೊ ನೀವೇನು ಅಂದ್ಕೊಂಡಿರಿ, ಕ್ವಶನ್ ಏನೈತಲ್ಲ ನಿಮ್ಗೆ ನಿಮ್ಮ ನಂಬಿಕೆ ಪ್ರಕಾರ ನೀವು ಹೋಗ್ರಿ ಅಂತ ಹೇಳ್ತಿದ್ದಾರೆ. Card number 5, choose a new direction. ಹೊಸ ಡೈರೆಕ್ಷನ್ ಹುಡುಕ್ರಿ ಅಂತ ಬಂದಿರೋದು. ಹೊಸ ಡೈರೆಕ್ಷನ್ ಅಂದರೆ ಹೊಸ ದಾರಿಗಳನ್ನು ಹುಡುಕ್ರಿ, ಅಥವಾ ಈಗ ಹೋಗ್ತಿರೋ ದಾರಿಗೆ ಬಿಟ್ಟು ಹೊಸ ದಾರಿ ಹುಡುಕ್ರಿ, ಅಥವಾ ಇದಕ್ಕನ ಹೊಸ ದಾರಿ ಹೊಸದಾಗಿ ಏನಾದರೂ ಬೇರೆ ಥರ ಯೋಚನೆ ಮಾಡಿರಿ ಅಂತ ಅರ್ಥ. ನೀವೇನು ಕ್ವಶನ್ ಕೇಳ್ಕೊಂಡಿರಿ ಅದಕ್ಕೆ. ಓಕೆ, ಸೊ ಹೆಲ್ಪ್ಫುಲ್ ಆತು ಅನ್ಕೊತೀನಿ. ಮೋಸ್ಟ್ಲಿ ಬಂದಿರೋ ಕಾರ್ಡ ಈಗ ಯಾರ್ಯಾರು ನೋಡ್ತಿದಿರಲ್ಲ, ರಿಪೀಟ್ ಬರ್ತಾವಂದ್ರೆ ನೀವು ಸೇಮ್ ಕ್ವಶನ್ಸ್ ಕೇಳ್ಕೊತಿರ್ಬೋದು, ಅಥವಾ ಅದಕ್ಕೆ ನೀವು ಸರಿ ಮಾಡ್ಕೊಂಡಿಲ್ಲ ಅದಕ್ಕೆ, ಹಾಗಾಗಿ ಕಾರ್ಡ್ಸ್ ಅವು ರಿಪೀಟ್ ಆಗೇ ಆಗ್ತಾವೆ. ಓಕೆ, ಸೊ ಇಲ್ಲಿಗೆ ರೀಡಿಂಗ್ ಮುಗ್ಸೋಣ. Thank you for watching. Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. Have a great day.